Hi, welcome back to Ramya Mangaluru speech ಚಾನಲ್ಗೆ ಸ್ವಾಗತ. ನಾನಿವತ್ತು ಮಂಡಕ್ಕಿ ಉಂಡೆ ಮಾಡ್ತಾಯಿದ್ದೇನೆ. ಮಂಡಕ್ಕಿ ಅಂದರೆ ನಮ್ಮ ಮಂಗಳೂರು ಭಾಷೆದು ಕುರ್ಲಾರಿ ಅಂತ ಹೇಳ್ತೇವೆ. ಕುರ್ಲಾರಿ ಒಂದು ಉಂಡೆ, ನಮ್ಮ ಬೆಂಗಳೂರು ಕಡೆ ಎಲ್ಲ ಕಡಲೆಪುರಿ ಅಂತಾರೆ, ಕಡ್ಲೆಪುರಿ ಉಂಡೆ ಅಂತಲೂ ಹೇಳ್ಬೋದು. ಇವತ್ತು ನಾನು ಒಂದು ಸೇರು ಮಂಡಕ್ಕಿ ತಗೊಂಡಿದ್ದೇನೆ. ಒಂದು ಸೇರನ್ನು 4 ಬೌಲು ಮಂಡಕ್ಕಿ ತಗೊಂಡು 4 ಬೌಲಿಗೆ ಒಂದು ಬೌಲು ಬೆಲ್ಲ ತಗೊಳ್ಬೇಕು. ಸಮ ಪ್ರಮಾಣದಲ್ಲಿ ತಗೊಳ್ಬೇಕು, ಯಾಕಂದರೆ ಅದು ಪಾಕ ಸರಿಯಾಗಿ ಬರಬೇಕಲ್ಲ, ಅದಕ್ಕೆ ಸಮ ಪ್ರಮಾಣದಲ್ಲಿ ತಗೊಳ್ಬೇಕು. ಈಗ ಒಂದು ಮುಕ್ಕಾಲು ಬೌಲ್ನಷ್ಟು ನಾನು ತಗೊಂಡು, ಸ್ವೀಟ್ ಸ್ವಲ್ಪ ಕಮ್ಮಿ ಬೇಕಂದರೆ ಮುಕ್ಕಾಲು ಬೌಲ್ನಷ್ಟು ಬೆಲ್ಲದ ಹುಡಿ ತಗೊಂಡಿದ್ದೆ. ಇದು ಚೆನ್ನಾಗಿದೆ, ಕ್ಲೀನಾಗಿದೆ. ಇಲ್ಲಾಂದರೆ ಬೆಲ್ಲದ ಹುಡಿಯ ನೀರು ಹಾಕಿ ಸ್ವಲ್ಪ ಕಲಸಿ ಅದನ್ನು ಸೋಸ್ಕೊಳ್ಬೇಕು ಕಸ ಇದ್ದರೆ. ಇದು ಆರ್ಗಾನಿಕ್ ಬೆಲ್ಲ ಆದ ಕಾರಣ ನೀಟಾಗಿದೆ. ಇದಕ್ಕೆ ಒಂದು ಬೌಲ್ ಬೆಲ್ಲಕ್ಕೆ, ಬೆಲ್ಲದ ಹುಡಿಗೆ ಒಂದು ಕಾಲು ಭಾಗ ಆ ಪಾತ್ರೆಯಲ್ಲಿ, ಆ ಬೌಲಲ್ಲಿ ನೀರು ಹಾಕಿ ಕರಗಿಸ್ಕೊಳ್ಬೇಕಿದು. ಇದು ಸುಲಭ ಮಾಡಲಿಕ್ಕೇನು ಅಷ್ಟೊಂದು ಕಷ್ಟ ಇಲ್ಲ. ಈಗ ಗ್ಯಾಸ್ ಹಚ್ಚಿ ಒಲೆ ಮೇಲೆ ಇಟ್ಟಿದ್ದೇನೆ. ಒಂದು 5 ನಿಮಿಷದಲ್ಲಿ ಇದು ಪಾಕ ಬಂದುಬಿಡ್ತದೆ. ಈಗ ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಕುದಿಸ್ಕೊಳ್ಬೇಕು. ಇದನ್ನು ಮಾತ್ರ ಕೈ ಬಿಡದೆ ಕುದಿಸ್ತಾ ಇರಬೇಕು, ಯಾಕಂದರೆ ಇದು ತಲೆ ಹಿಡಿತದೆ, ಬೆಲ್ಲ ಅಲ್ವಾ, ಬೇಗ ಪಾಕ ಬರ್ತದೆ. ಇದು ನೋಡಲಿಕ್ಕೆ ನಿಮಗೆ ಕಪ್ಪು ಕಾಣ್ಬೋದು, ಅದು ಪ್ಯೂರ್ ಬೆಲ್ಲ ಅಂತ ಹೇಳ್ತಾರೆ, ಮತ್ತು ಗೊತ್ತಿಲ್ಲ ಎಂತ ಅಂತ. ಪ್ಯೂರ್ ಬೆಲ್ಲ ಥರ ಇದೆ ಅದು. ಕೆಲವರು ನೋಡುವಾಗ ಅಂದ್ಕೊಳ್ಬೋದು ಇದು ಸೀದು ಹೋಗಿದೆ ಏನೋ, ಇಲ್ಲ, ಇದು ಈ ಥರನೇ ಬೆಲ್ಲದ ಕಲ್ಲರು. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದು ಬಟ್ಲಿಗೆ ನೀರು ಇಟ್ಕೋಬೇಕು, ಪಾಕ ಆಗಿದೆ ಅಂತ. ನೀರಿಗೆ ನಾವು ಈ ಬೆಲ್ಲದ ಪಾಕ ಅಂಟ್ತಾ ಇದ್ದರೆ ಆಗಲಿಲ್ಲ ಅಂತ ನೋಡಿ. ನಾನು ಚೆಕ್ ಮಾಡ್ತಾ ಇನ್ನೂ ಸ್ವಲ್ಪ ಕುದಿಬೇಕು, ಒಂದೆರಡು ನಿಮಿಷ. ಈಗ ಆಗ್ತಾ ಬಂತು ಪಾಕ ಕರೆಕ್ಟಾಗಿ. ಈಗ ಇನ್ನೊಮ್ಮೆ ಹಾಕಿ ನೋಡುವ ಹೇಗೆ ಆಗಿದೆ ಅಂತ. ಸ್ವಲ್ಪ ಗಟ್ಟಿಯಾದಾಗ ಉಂಟು, ಆದರೂ ಬಿಡ್ತಾ ಇಲ್ಲ ಇದು, ಸ್ವಲ್ಪ ತಳೆಯಿತು. ಒಂದು 2 ನಿಮಿಷ ಇನ್ನು ಕುದಿಸ್ಕೊಂಡ್ರೆ ಕರೆಕ್ಟ್ ಆಗ್ತದೆ. ಇದು ಈ ಪಾಕವನ್ನು ತೆಗೆಯುವಾಗ ಕೈಯಲ್ಲಿ ಅಂಟಬಾರ್ದು, ಮತ್ತು ತಟ್ಟೆಯಲ್ಲಿ ಅಂಟಬಾರ್ದು. ಮತ್ತು ನಾವೀಗ ಕೆಳಗೆ ಹಾಕುವಾಗ ಅದು ಕಲ್ಲು ಈಗ ನೀರಿಗೆಲ್ಲ ಹಾಕಿದ ಸೌಂಡ್ ಬರ್ತದೆ, ಆ ಥರ ಸೌಂಡ್ ಬರಬೇಕು. ಆಗ ಕರೆಕ್ಟ್ ಆಗಿದೆ ಅಂತ ಪಾಕ. ಈಗ ಕರೆಕ್ಟ್ ಆಗಿದೆ ಪಾಕ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಮಂಡಕ್ಕಿಯನ್ನು ಹಾಕಿಕೊಳ್ತೇನೆ. ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಏಲಕ್ಕಿ, ಗೋಡಂಬಿ, ದ್ರಾಕ್ಷಿ ಏನು ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ನಾನು ಏನೂ ಹಾಕೋದಿಲ್ಲ, ಬರೀ 3 ಐಟಮು, ಬೆಲ್ಲ, ಮಂಡಕ್ಕಿ, ಸ್ವಲ್ಪ ನೀರು ಸೇರಿಸಿದ್ದೇನೆ ಅಷ್ಟೇ. ಒಂದು ಚಮಚ ತುಪ್ಪ ಹಾಕಿಕೊಂಡಿದ್ದೇನೆ, ಅದನ್ನು ಸ್ಕಿಪ್ ಮಾಡಿದ್ದೇನೆ ವೀಡಿಯೋದಲ್ಲಿ. ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅಂದರೆ ಬಿಸಿ ಇರುವಾಗಲೇ ಇದನ್ನು ಉಂಡೆ ಕಟ್ಟಿಕೊಳ್ಬೇಕು. ಬಿಸಿ ಏನೋ ತಾಗೋದಿಲ್ಲ ಕೈಗೆ, ಯಾಕಂದರೆ ಮಂಡಕ್ಕಿ ಸ್ವಲ್ಪ ವೆಯ್ಟ್ಲೆಸ್ ಅಲ್ಲ, ಹಾಗಾಗಿ ಬಿಸಿ ತಾಗೋದಿಲ್ಲ. ಬೇರೆಲ್ಲ ಉಂಡೆ ಮಾಡೋಕಾದ್ರೆ ತುಂಬ ಬಿಸಿ ಇರ್ತದೆ, ನಮ್ಮ ಕೈಯೆಲ್ಲ ಕೆಂಪಾಗ್ತದೆ. ಇದೇನು ಹಾಗೆ ಆಗೋದಿಲ್ಲ, ಬೇಗ ಬೇಗ ಉಂಡೆ ಕಟ್ಟಲಿಕ್ಕೆ ಆಗ್ತದೆ. ಮತ್ತೇನೆಂದರೆ ಬಾಬು ಮೆಲ್ಲ, ಮತ್ತೇನೆಂದರೆ ನಾವು ಈ ಮಂಡಕ್ಕಿ ಫ್ರೆಶ್ ಇಲ್ಲದಿದ್ದರೆ ಮೊದಲಿಗೆ ಒಂದು ಬಾಣಲೆಯಲ್ಲಿ ಒಂದು 5 ನಿಮಿಷ ಬಿಸಿ ಮಾಡಿಕೊಳ್ಬೇಕಿತ್ತು. ನಾನು ಫ್ರೆಶ್ ಮಂಡಕ್ಕಿ ತಂದಿದ್ದೆ, ಹಾಗಾಗಿ ಡೈರೆಕ್ಟಾಗಿ ನಾನು ಉಂಡೆನೇ ಮಾಡ್ತಾಯಿದ್ದೇನೆ.
ನೋಡಿ ಎಷ್ಟು ಚೆನ್ನಾಗಿರ್ತದೆ. ಮಕ್ಕಳಿಗೆ ಸಾಯಂಕಾಲ ಸ್ಕೂಲಿಂದ ಬರುವಾಗ ಸ್ನ್ಯಾಕ್ಸಿಗೆಲ್ಲ ತುಂಬ ಚೆನ್ನಾಗಿರ್ತದೆ. ನಾನೊಂದು 10-15 ಉಂಡೆ ಮಾಡಿದ್ದೀನಿ. ಒಂದು 3 ದಿವಸಕ್ಕೆ ಬರ್ತದೆ ಮಕ್ಕಳಿಗೆ. ಬೇರೆ ಏನಾದರೂ ತಿನ್ನೋದಕ್ಕೆ ಮನೆಯಲ್ಲೇ ಮಾಡಿಕೊಟ್ರೆ ಚೆನ್ನಾಗಿರ್ತದೆ ಅಂತ ನಾನು ಮಾಡಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಇದೆಲ್ಲ ಮಕ್ಕಳಿಗೆ ಇಷ್ಟ ಆಗ್ತದೆ. ಲಾಡು ಅಂತೇಳಿ ಕೊಟ್ಟರೆ ತಿಂತಾರೆ, ಇಲ್ಲಾಂದರೆ ಮಂಡಕ್ಕಿ ಅಂತ ಹೇಳಿದರೆ ಯಾರೂ ತಿನ್ನೋದಿಲ್ಲ. ಮಂಡಕ್ಕಿ ಲಾಡು ಅಂತ ಹೇಳಿದ್ರೆ ತಿಂತಾರೆ. ನನ್ನ ಮಗ ಮಂಡಕ್ಕಿ ತಿಂತಾ ಇರಲಿಲ್ಲ, ಇವತ್ತು ಲಾಡು ಮಾಡಿದ ಕಾರಣ ಒಂದೆರಡು ಲಾಡು ತಿಂದಿದ್ದೇನೆ. ತುಂಬ ಇಷ್ಟ ಆಗ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೋದನ್ನು ಮರಿಬೇಡಿ. Thank you for watching.